ಮಾವ, ಫಸ್ಟ್ ನಮ್ಮ ಅಕ್ಕನ ಎಲ್ಲಿ ನೋಡಿ?
ಬರ್ನಾಳ ನೋಡಿದೆ.
ನಮ್ಮೂರಾಗ?
ಹ್ಮ್.
ಹಾ?
ಬರ್ನಾಳ.
ತಡಿಯೋ ಮನೆ ಸಿಟಿ ಐತಲ್ಲ, ಸ್ವಲ್ಪ ನಿಧಾನ ಇರ್ರಿ. ನಮ್ಮ ಮನೆಗೆ ನೋಡಕ್ ಬಂದಾಗ.
ಬರ್ನಾಳಿಗೆ ಬಂದೆ.
ಅದೇ ಮರೆ, ನಮ್ಮ ಮನೆಗೆ ನೋಡಕ್ ಬಂದಾಗ ನಮ್ಮ ತಂಗಿ ನಮ್ಮ ಕಡೆ ಇರ್ತಾರೆ, ಮತ್ತೆ ನಮ್ಮ ಮನೆಗೆ ಇರ್ತಾರೆ, ನಾವು ಕೊಟ್ಟಿವೆ, ಹೌದಲ್ಲ?
ಹೌದಣ್ಣ.
ಹಾ, ನೋಡ್ತೇರ್ರಿ, ಮಾಡ್ತೀನಿ. ಮಾವ, ನೀ ಎಲ್ಲಿ ನೋಡಿ? ತಡಿಯೋ ಮರೆ, ಇನ್ನ ತಟ್ಟಿ ನೀನು ಅದು ಮೈ ಕೈಲಿ ನೋಡಿದ್ರೆ ಅಲ್ಲಿಗೆ ಹೋಗ್ಬಿಡ್ತಾನೆ ಮಾವ. ಮಾವ, ನೀ ಎಲ್ಲಿ ನೋಡಿ ಫಸ್ಟ್ ಅಕ್ಕ?
ಕೊಡೆಕಲ್ಲಾಗ.
ಕೊಡೆಕಲ್ ಎಲ್ಲಿ?
ಮನ್ಯಾಗ.
ಯಾರ ಮನೆ?
ಅವ್ರ ಮನ್ಯಾಗ.
ನಮ್ಮ ಮನೆ.
ಹಾ, ನಿಮ್ ಮನ್ಯಾಗ.
ಈಗ ನೋಡಿ, ಈಗ ಸಿಗಾಕ್ ನೋಡಿ ಈಗ. ಮಾವ, ಅಲ್ಲಿ ಏನ್ ಮಾತಾಡಿ? ಇಲ್ಲಿ ಮಾತಾಡ್ಬಾರ್ದ. ನಾನು ಆ ಕಡೆ ಬರತ್ತಲ್ಲ, ನಿಮ್ದು ಗುಸು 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 ಹತ್ತಿ ಬಿಡ್ತಾರೆ. ಮಾವ, ಸ್ವಲ್ಪ ಇತ್ತಗೊಳ್ಳ, ಅಲ್ಲಿ ನೋಡು. ಫಸ್ಟ್ ಅಕ್ಕನ್ ನೋಡಕ್ ಹೋಗಿದ್ದೆ. ನಮ್ಮ ಅಕ್ಕನ್ ನೋಡಕ್ ಹೋದಾಗ, ಅಣ್ಣಲ್ವೋ ಮಾವ, 2 ನಿಮಿಷಕ್ಕೊಮ್ಮೆ ಅಣ್ಣಮ್ಮ ಅಂತ ಮಾವ ಅಣ್ಣ ಹಳೆ ಅಣ್ಣ. ಫಸ್ಟ್ ನಮ್ಮ ಅಕ್ಕನ್ ನೋಡಕ್ ಹೋಗಿದ್ದಲ್ಲ, ನೋಡಕ್ ಹೋದಾಗ ಕುಡಿಯಾಕ ತಿನ್ನಕ ಏನೇನ್ ಕೊಟ್ರು?
ನೀರ್ ಕೊಟ್ರು ಮೊದಲ.
ಅನ್ಕೋ, ನೀರ್ ಎದಕ್ ಕೊಟ್ರು?
ಕುಡಿಯಾಕ.
ಮತ್ತೆ ಕಾಲಿಗೆ ತಕೊಳಕ? ಅದು ಬಿಟ್ಬಿಟ್ಟೆ ನಾವು ಎಕ್ರಿ ಅವ್ರ ಮನೆಗೆ ಹೋಗಿ ಕನ್ನಡ ನಿಂತು ನೀರು ಕುಡಿದೆ. ಫಸ್ಟ್ ಕಾಲ್ ತಕೊಂಡೆ.
ಹಾ, ಫಸ್ಟ್ ಕಾಲ್ ತಗೊಂಡೆ.
ಹಾ.
ಹೋಗೋಣ, ಕುರ್ಚಿ ಕುಂತೆ.
ಮತ್ತೇನ್ ನಾವೇನ್ ನೆಲದ ಕುಂದ್ರಸ್ತೀವಿ ನಿನಗೆ? ನೆಲದ ಕುಂದ್ರಸ್ತೀವಿ. ಹಾ, ಕುರ್ಚಿ ಕುಂತಿ.
ಕುರ್ಚಿ ಕುಂತೆ.
ಹಾ, ಈ ಕಡೆ ನೋಡು, ಅಲ್ಲಿ ನೋಡು.
ಒಂದು ಚರಿ ನೀರು ಕೊಟ್ರು.
ಕುಡಿಯಕ?
ಹಾ.
ಹಾ, ಅದನ್ನ ಒಂದ್ ಚರಿ ನೀರು ಕುಡಿದ್ರೆ ಎದೆ ಡಬ್ಬ ಅಂತ.
ನೀರು ಕೊಟ್ಟ ನಿಮ್ಮ ತಂಗಿ ಬಂದು ಚಾವು ಕೊಟ್ಲು.
ಅಬ್ಬಾಬಾಬಾ. ಹಾ, ನೆಕ್ಸ್ಟ್ ನೆಕ್ಸ್ಟ್. ಈ ಕಡೆ ಈ ಕಡೆ ನೋಡು. ಹಾ, ಹೇಳು ಹೇಳು.
ಚಾವು ಕೊಟ್ಲು. ಚಾವು ಕೊಟ್ಟ ಮೇಲೆ ಮನ್ಯಾಕ ಹೋದ್ಲು.
ಹಾ.
ಮನ್ಯಾಕ ಹೋದ ಮೇಲೆ ಒಳ್ಳೆ ನಷ್ಟ ತಂದು ಹೊರಗಡೆ ಬಂದ್ಲು.
ನಾಷ್ಟ ಏನು?
ಮಂಡಳ.
ಓಕೆ ತಂಗಿ, ಕರೆಕ್ಟ್ ಅಮ್ಮ?
ಕರೆಕ್ಟ್ ರೀ.
ನೀವು ಆರಾಮ್ ಸ್ವಲ್ಪ ಜೋರು ಮಾತಾಡ್ರಿ. ಮಾವ ಈ ನೆಕ್ಸ್ಟ್ ಇನ್ನ ನುಗ್ಗ ಕಾಡ್ಬೇಕು ಮಾವ. ತಡಿ, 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 ಇನ್ನೂ ಕ್ವಶನ್ ಕೇಳಿಲ್ಲ. ಇದೊಂದು ಅವಸರ ಜಗ್ಗಿ ಐತಪ್ಪ, ಇಲ್ಲೇ ಗೊತ್ತಾಗತ್ತೆ ನನಗೆ ಅಲ್ಲಿ. ಅದಕ್ಕೆ ಇನ್ನ ಮೈ ಭಯಂಕರ ಮಾಡ್ಬಿಡ್ತ ಮಾವ. ಮಾವ, ನಿಂದು ಸ್ಟೋರಿ ಹೇಳು. ಫಸ್ಟ್ ನೋಡಕ್ ಬಂದಿದ್ದಲ್ಲ, ಏನೇನ್ ಕೊಟ್ರು?
ಒಂದು ಚರಿ ನೀರು ಕೊಟ್ಲು.
ಎದಕ್ಕ?
ಕಾಲು.
ಹಂಗ ಹೇಳು ಮತ್ತೆ, ಹೇಳು, ಮುಂದೆ ಹೇಳ. ನೆಕ್ಸ್ಟ್ ಒಳಗ್ ಹೋದಿ.
ಒಳಗೋಗಿ ನಷ್ಟವನ್ನು ತಂದು.
ಹಾ. ತಡ್ಕ, ನೀ ಯಾಕ ಟೆನ್ಷನ್ ಆಗಿ ಹೆಂಗೆ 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 ಕೆವರಕತ್ತಿದೆ? ಟೆನ್ಷನ್ ಮಾವು ಗಾಲಿ ಸ್ಟಾರ್ಟ್ ಆಗೈತಿ. ಹಾ, ಇನ್ನ ಜಗ್ಗಿದಾವ ಟೆನ್ಷನ್. ಹಾ, ನೆಕ್ಸ್ಟ್.
ನೆಕ್ಸ್ಟ್ ನಷ್ಟ ತಂದು ಕೊಟ್ಲು.
ಹಾ, ನೆಕ್ಸ್ಟ್.
ನಷ್ಟ ಮಾಡಿದ್ಮ್ಯಾಗ ಚಾ ಕೊಟ್ಲು.
ಹಾ.
ಆಯ್ತು ಮತ್ತೆ.
ಅಷ್ಟೇ, ಮತ್ತೇನಿಲ್ಲ?
ಮತ್ತೇನಿಲ್ಲ.
ಆಮೇಲೆ ಕೇಳ್ತೀನಿ ಇನ್ನ ಏನೇನೈತೆ ಅಂತ. ತಂಗಿ, ಕರೆಕ್ಟ್ ಅಮ್ಮ?
ಸರಿ ಅಣ್ಣ.
ಹಾ, ಇದು ಒಂದ ಹುಡುಗಿ ಸರಿ ಅಣ್ಣ ಅಂದ್ಬಿಡ್ತು ಮುಂದಕ್ಕೆ. ನಾನು ಏನು ನನ್ನ ಸರಿ ಅಂತಾಳು, ಸರಿ ಓಕೆ ಅಂತಾಳು, ಒಂದು ಅರ್ಥ ಆಗಲ್ಲ. ಈ ಅಮ್ಮ ಹ್ಞೂ ಅಂತಾಳೆ, ಈ ಅಮ್ಮ ಸರಿ ಅಂತಾಳೆ. ಅದು ಇಂಗ್ಲೀಷು ಕನ್ನಡ ಅರ್ಥ ಆಗೋದು.